ಎಲ್ರಿಗೂ ನಮಸ್ಕಾರ. ಕಳೆದ 4-5 ದಿನಗಳ ಹಿಂದೆ ಈ ಜಾಗದಲ್ಲಿ ಒಂದು ಅಪಘಾತ ಆಗಿತ್ತು. ಸಂತೆಕಾನಿ ನೋಡಿ, ಇದಕ್ಕೆ ಸಂತೆಕಾನಿ ಅಂತ ಕರೀತಾರೆ. ಈ ಜಾಗದಲ್ಲಿ ಒಂದು ಅಪಘಾತ ಆಗಿತ್ತು. ಈ ಸಂಬಂಧಿತ ಮಾಹಿತಿಯನ್ನ ನೀಡಬೇಕಿತ್ತು. ಕಾರಣಾಂತರಗಳಿಂದ ಈ ಸಂಬಂಧಿತ ಮಾಹಿತಿ ನೀಡಲು ಸಾಧ್ಯವಾಗಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಮತ್ತೊಂದು ಬಹಳ ಮುಖ್ಯವಾದ ವಿಚಾರವನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರಸಾರವನ್ನ ಮಾಡ್ತಾ ಇದ್ದೀನಿ. ಸೊ ಹೊಸ ವರ್ಷಕ್ಕೆ ಕೇವಲ ಇನ್ನು 2 ದಿನಗಳ ಮಾತ್ರ ಬಾಕಿ ಇದೆ. ಸೊ ದಯವಿಟ್ಟು ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಹೊಸ ವರ್ಷ ಅನ್ನೋ ಒಂದು ಸಂಭ್ರಮಾಚರಣೆಗೋಸ್ಕರ ಯಾರು ಈ ರಸ್ತೆ ವಿಚಾರದಲ್ಲಿರ್ಬೋದು, ಅಥವಾ ಅತಿಯಾದ ವರ್ತನೆಯಿಂದ ಇರ್ಬೋದು, ಅಥವಾ ನಿಮ್ಮ ಬೇಜವಾಬ್ದಾರಿತನದಿಂದ ಇರ್ಬೋದು, ಅನಾಹುತ ಅಪಘಾತಗಳನ್ನ ಮಾಡಿಕೊಳ್ಳಬೇಡಿ. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇದೇ ರಸ್ತೆನಲ್ಲಿ ಇರಪ್ಪ ಒಂದ್ ನಿಮಿಷ, ನೀನು ಹೋಗಪ್ಪ, ನೀನು ಹೋಗು ಸ್ವಾಮಿ, ನೀನು ಮೊದಲು ಹೋಗು, ಹೋಗು ನೀನು. ಸುಮ್ಮನೆ ಎದೆ ಮೇಲೆ ಬರ್ತಾವನೆ ಆವಾಗಿಂದ ನಾನು ನೋಡ್ತಾ ಇದ್ದೀನಿ ನೋಡಿ. ಈ ಕೆಲಸ ಮಾಡಬೇಡಿ. ಸುಮ್ಮನೆ ಹಿಂದೆನೇ ಬರೋದ, ಒಂದು ಹೊರ್ಟೋಗ್ಬೇಕು ಮುಂದೆ, ಇಲ್ಲಾಂದ್ರೆ ಹಿಂದೆ ಉಳ್ಕೊಬೇಕು. ಅದು ಇಲ್ಲ, ಒಂದ್ ಗಾಡಿ ಹೋಯ್ತಾರ ಅದ್ರ ಹಿಂದೆನೇ ಬರೋದು, ಆ ಕೆಲಸ ಆಗ್ಬಾರ್ದು. ನಾನು ಹಿಂದೆ ಯಾವುದೇ ಗಾಡಿ ಬಂದ್ರು ನಾನು ಮುಂದಕ್ಕೆ ಕಳಿಸ್ತಾ ಇರೋದೆ. ಯಾಕಂದ್ರೆ ನಾನು ಸುಮ್ಮನೆ ಅದನ್ನ ಇಲ್ದೇ ಇರೋ ಸಮಸ್ಯೆನ ಎಳ್ಕೊಳಕ್ ಹೋಗಲ್ಲ. ಯಾಕಂದ್ರೆ ಆ ಕೆಲಸ ಆಗ್ಬಾರ್ದು. ಯಾವತ್ತಷ್ಟೇ ದ್ವಿಚಕ್ರ ವಾಹನ ಸವಾರರು ನಿಮ್ಮ ಹಿಂದೆ ಗಾಡಿ ಬರ್ತಾ ಇದ್ರೆ ಅವ್ರಿಗೆ ಸೈಡ್ ಕೊಟ್ಬಿಡಿ, ಹೊರ್ಟೋಗ್ಲಿ. ಅರ್ಥ ಆಯ್ತಾ? ಇದೊಂದು ಸಲಹೆ ನೀಡ್ತಾ ಇದ್ದೀನಿ. ಹಾಗೆ ಈ ಹೊಸ ವರ್ಷದ ಏನೋ ಪ್ರಯುಕ್ತ ತಾವು ಮದ್ಯಪಾನ ಸೇವಿಸಿ ವಾಹನ ಚಲಿಸುವುದು, ಮತ್ತೆ ಅತಿಯಾದ ವೇಗವಾಗಿ ವಾಹನದಲ್ಲಿ ಆಗಮಿಸುವುದು, ಓವರ್ಟೇಕ್ ಮಾಡೋದು, ಇದೆಲ್ಲ ಬಿಟ್ಬಿಡಿ. ಅರ್ಥ ಆಯ್ತಾ? ಈಗಾಗಲೇ ಏನು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಏನು male mahadeshwara bettaಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿರ್ತಾರೆ. ಸೊ ದರ್ಶನವನ್ನ ಪಡೆದು ಹೋಗಿರ್ತಾರೆ. ಬಹುಶಃ ನಿನ್ನೆ ಮೊನ್ನೆ ನಿರಂತರವಾಗಿ ಏನು ರಜೆ ಸಿಕ್ತು ನೋಡಿ, 25, 24, 25, 26 ಕಂಟಿನ್ಯೂ ಆಗಿದ್ದಾರೆ ಜನ, ಕಂಟಿನ್ಯೂ ಆಗಿ ರಚಿಸಿದ್ದಾರೆ. ನಿನ್ನೆಂತೂ ತುಂಬಾ ಜನ ಇದ್ರು. ಸೊ ಇವತ್ತು ಸಹ ಜನ ಇದ್ದಾರೆ, ನಾಳೆನೂ ಇರ್ತಾರೆ, ನಾಳಿದ್ದೂ ಸಹ ಇರ್ತಾರೆ. ಸೊ ನಿರಂತರವಾದ ಜನ ಇರೋದ್ರಿಂದ ದಯವಿಟ್ಟು ಪ್ರವಾಸಿಗರು ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ, ಜೋಪಾನವಾಗಿ ಬನ್ನಿ. ಸೊ ನಿಮ್ಮ ಒಂದು ಬೇಜವಾಬ್ದಾರಿತನದಿಂದ ಹೊಸ ವರ್ಷದ ಸಂಭ್ರಮಾಚರಣೆ ಅಂದುಕೊಂಡು ನಿಮ್ಮ ಏನು ಇಲ್ಲದ ಸಮಸ್ಯೆಗಳನ್ನು ನೀವು ತಂದುಕೊಳ್ಬೇಡಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಹಾಗೆ ಮತ್ತೊಂದು ಮುಖ್ಯವಾದ ವಿಚಾರವನ್ನು ತಿಳಿಸ್ತೀನಿ. ಈ ಹೊಸ ವರ್ಷ ನಮ್ಮ ಹಿಂದೂಗಳಿಗಲ್ವೇ ಅಲ್ಲ, ಸೊ ನಮ್ಮ ಹಿಂದೂ ದೇವಾಲಯಗಳಿಗಲ್ವೇ ಅಲ್ಲ. ಈ ಹೊಸ ವರ್ಷ ಅಂತಕ್ಕಂಥದ್ದು ನಮಗೆ ಯುಗಾದಿ ಸಂದರ್ಭದಲ್ಲಿ ಆಗಮಿಸ್ತದೆ. ಇದು ನೆನಪಿರಲಿ ಬಂಧುಗಳೇ, ಇದು ನೆನಪಿರಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ನೋಡೋ, ಗೌರ್ಮೆಂಟ್ ಬರ್ತಾವನೆ ಎದೆ ಮೇಲೆ, ಹೋಗಪ್ಪ ನೀನು ಹೋಗು. ನಾನು ನಿಮಗೆಲ್ಲ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ, ನಾವು ಸೈಡ್ ಕೊಟ್ಬಿಡೋದೆ. ಯಾವ ವಾಹನಕ್ಕೂ ಅಷ್ಟೇ ನಾವು ಹಿಂದೆ ಬರೋದಕ್ಕೆ ಬಿಡಲ್ಲ, ಅವ್ರು ಮುಂದೆ ಕಳಿಸ್ತಿರೋದೆ, ಹೋಗಿ ನೀವೇ ಅಂತ. ಸೊ ರಸ್ತೆ ಕಾಮಗಾರಿ ಸಂಪೂರ್ಣಗೊಂಡಿದೆ. ಈಗಾಗಲೇ ಇನ್ನೂ ಸ್ವಲ್ಪ ಸ್ವಲ್ಪ ಪೆಂಡಿಂಗ್ ಇದೆ, ಎಲ್ಲ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅಲ್ಲಿಂದ ಇಲ್ಲಿಗೆ ನಾನ್ ಸ್ಟಾಪ್ ರಸ್ತೆ, ಭಾಳ ಚೆನ್ನಾಗಿದೆ ರಸ್ತೆ. ಹಾಗಂದ್ಬಿಟ್ಟು ಓವರ್ಟೇಕ್ ಹೊಡೆಯೋದು, ಓವರ್ ಫಾಸ್ಟಾಗಿ ಹೋಗೋದು, ಈ ಕೆಲಸ ಮಾಡಬೇಡಿ. ಒಳ್ಳೇದಲ್ಲಿ.